ವೀಕ್ಷಕರೆಲ್ಲರಿಗೂ ಶರಣು. ಈ ದಿವಸ ನಾನು ಒಂದು ಮಾತು ಹೇಳಕ್ಕೆ ಬಯಸ್ತೀನಿ. ಏನಂದರೆ, ಒಂದು ಮನೇಲಿ ಇರ್ತೀರ, ಒಂದು ಮನೆಯಲ್ಲಿ ಏನು ಹೇಳ್ತೀರ, ಮೂರು ಜನ ನಾಲ್ಕು ಜನ ಇರ್ತಾರೆ, ಅವ್ರಿಗೆ ನಮ್ಮ ಮಾತು ಕೇಳ್ತಾ ಇಲ್ಲ, ನಮ್ಮನ್ನು ಫಾಲೋ ಮಾಡ್ತಾಯಿಲ್ಲ, ನಾವು ಹೇಳಿದ್ದನ್ನ ಧಿಕ್ಕಾರ ಮಾಡ್ತಾರೆ, ಇದೆಲ್ಲ ನಿಮ್ಮ ತಲೆಯಲ್ಲಿ ಇರುತ್ತೆ ಅಲ್ವಾ? ಒಂದು ವಿಷಯನ ಯೋಚನೆ ಮಾಡಿ. ಇಲ್ಲಿ ನಮ್ಮ ಈ ಶರೀರ ಅನ್ನೋ ಮನೆಯೊಳಗೆ ಮೂರು ಜನ ಇದ್ದಾರೆ. ಮನೆ ಒಂದು ಮೂರು ಬಾಗಿಲು ಅಂತೀವಲ್ಲ, ಆ ರೀತಿ ಒಂದು ಶರೀರದಲ್ಲಿ ಮೂರು ಜನ ಇದ್ದಾರೆ. ನಮ್ಮವರೇ, ಬೇರೆಯವರಲ್ಲ, ನಮ್ಮವರೇ. ಮೊದಲನೇದು ಯಾವುದಪ್ಪ ಅಂತಂದರೆ ನಮ್ಮ ಮನಸ್ಸು, ಹೌದಾ? ನಮ್ಮ ಮನಸ್ಸು, ನಮ್ಮ ಬುದ್ಧಿ ಮತ್ತು ನಮ್ಮ ಆತ್ಮ ಅಲ್ವಾ? ಮನಸ್ಸಿಗೆ ಏನು ಬೇಕು? ಎಲ್ಲರ ಒಂದು ಪ್ರೀತಿ ವಿಶ್ವಾಸ ಬೇಕು. ವೀಕ್ಷಕರಿಗೆಲ್ಲ ಶರಣ. ನೀವೆಲ್ಲ ಸಾಮಾನ್ಯವಾಗಿ ಮನೆಯಲ್ಲಿ ಏನು ಇಷ್ಟಪಡ್ತೀರಾ? ಮನೆಯಲ್ಲಿರೋ ಮಕ್ಕಳು, ತಾಯಿ, ತಂಗಿ ಯಾರೇ ಇರಲಿ, ಅವರೆಲ್ಲ ನಮ್ಮನ್ನು ಗೌರವಿಸ್ಬೇಕು, ನಮ್ಮ ಮಾತನ್ನು ಕೇಳಬೇಕು, ನಮ್ಮ ಇಚ್ಛೆಯಂತೆ ನಡೀಬೇಕು ಅನ್ನೋದು ಎಲ್ಲರ ಒಂದು ಮನೋಭಾವ ಅಲ್ವಾ? ಆದರೆ ನಿಮಗೆ ಒಂದು ವಿಷಯ ಗೊತ್ತಾದರೆ ಆಮೇಲೆ ನೀವೇ ನಗ್ತೀರಾ, ಇಷ್ಟೇನಾ ಅಂತ. ಯಾಕೆ ಗೊತ್ತಾ? ಸತ್ಯ ಇದು, ಕೇಳಿ. ಏನಂದರೆ, ನೀವು ಮನೆಯಲ್ಲಿರುವಂಥ ಮೂರು ಜನರನ್ನು ನೋಡ್ತಾ ಇದ್ದಾರೆ, ಆದರೆ ನಮ್ಮ ಶರೀರ ಅನ್ನೋ ಈ ಮನೆಯಲ್ಲಿ ಮೂರು ಜನ ಆತ್ಮೀಯರಿದ್ದಾರೆ, ಸಂಬಂಧಿಕರಿದ್ದಾರೆ. ಏನು, ಮೊಟ್ಟ ಮೊದಲನೇದಾಗಿ ನಮ್ಮ ಕಣ್ಣು ಎಲ್ಲವನ್ನೂ ನೋಡುತ್ತೆ, ಅದು ಹೃದಯದಿಂದ ಬಯಸುತ್ತೆ ಕೂಡ ಅಲ್ವಾ? ಆ ಹೃದಯ ಅನ್ನೋದು ಮೊದಲನೇದು. ಕಣ್ಣು ಏನು ನೋಡುತ್ತೆ ಅದನ್ನ ಯಾವ್ದು ಬಯಸೋದು? ಹೃದಯ. ಅದಕ್ಕೆ ನೋವಾದಾಗ ತಾನೇ ಕಣ್ಣಲ್ಲಿ ನೀರು ಬರೋದು. ಆದ್ದರಿಂದ ಮೊದಲನೇದು ಹೃದಯ. ಎರಡನೆಯದು ನಮ್ಮ ಮನಸ್ಸು, ಕಣ್ಣಿಗೆ ಕಾಣದೇ ಇರುವಂಥ ಮನಸ್ಸು. ಮೂರನೆಯದು ನಾನು, ಅಂದರೆ ಆತ್ಮ. ಈ ಮೂರು ನಮ್ಮ ಜೊತೆಗೇ ಇರುವಂಥ ಬಂಧುಗಳು ಅನ್ನಿ, ಮಿತ್ರರು ಅನ್ನಿ, ಏನಾದರೂ ಅನ್ಕೊ, ಆಯಿತಾ? ಈಗ ಮೊದಲನೆಯ ಮಿತ್ರನಿಗೆ ಏನು ಬೇಕು ಅಂದರೆ, ನಮ್ಮ ಹೃದಯಕ್ಕೆ ಏನು ಬೇಕು? ಯಾರದ್ದಾದರೂ ನಿಷ್ಕಲ್ಮಶವಾದಂಥ ಪ್ರೀತಿ ಬೇಕು, ಹೌದಾ?
ನಿಷ್ಕಲ್ಮಶವಾದಂಥ, ಮೋಸ ಮಾಡದೇ ಇರುವಂಥ ಪ್ರೀತಿ, ವಿಶ್ವಾಸ ಬೇಕು. ಅದು ಸ್ನೇಹಿತರದ್ದಾಗಿರ್ಬೋದು, ಬಂಧುಗಳದ್ದಾಗಿರ್ಬೋದು, ಮಕ್ಕಳದ್ದಾಗಿರ್ಬೋದು ಅಲ್ವಾ, ಅವರ ಮನೆಯ ಸಂಸಾರಿಕಸ್ಥರದ್ದಾಗಿರ್ಬೋದು. ಒಟ್ಟಿನಲ್ಲಿ ಆ ಒಂದು ನಿಷ್ಕಲ್ಮಶವಾದ ಮೋಸರಹಿತವಾದಂಥ ಪ್ರೀತಿಯನ್ನು ಬಯಸುತ್ತೆ ಯಾವುದು? ನಮ್ಮ ಹೃದಯ. ಹೌದಾ? ಎರಡನೆಯದಾಗಿ ನಮ್ಮ ಮನಸ್ಸು. ಇದು ಏನು ಬಯಸುತ್ತೆ ಗೊತ್ತಾ? ಇದು ಏನು ಬಯಸುತ್ತೆ ಗೊತ್ತಾ? ನಮ್ಗೆ ಗೊತ್ತಾಗಲ್ಲ, ಆದರೆ ಬಯಸೋದು ಇದೆ. ಏನನ್ನು? ನಾನು ಉನ್ನತವಾದ ಅಧಿಕಾರಿ ಆಗಬೇಕು, ಹೆಚ್ಚಿಗೆ ಓದಬೇಕು, ಹೆಚ್ಚಿಗೆ ಸಂಪಾದನೆ ಮಾಡಬೇಕು, ಅದರಿಂದ ಎಲ್ಲರ ಗೌರವಕ್ಕೆ ನಾನು ಪಾತ್ರನಾಗಬೇಕು. ಬೇಕಾಗಿರೋದೇನಕ್ಕೆ? ಎಲ್ಲರಿಗಿಂತ ಉನ್ನತವಾಗಿ ಬಾಳುವಂತಹ ಶಕ್ತಿಯನ್ನು ಒಂದು ಮನಸ್ಸು ಅನ್ನೋದು ಬಯಸ್ತಾ ಇರುತ್ತೆ ಒಳಗಿಂದ. ಆಯಿತಾ? ಇದು ಎರಡನೇದು. ಉನ್ನತವಾದಂಥ ಏನೇ ಇರಲಿ, ತನ್ನ ಕಾರ್ಯಕ್ಷೇತ್ರದಲ್ಲಿ ಏನೇನು ಮಾಡ್ತಾನೆ ಮನುಷ್ಯ, ಆದ್ದರಿಂದ ಬರುವಂಥ ಉನ್ನತವಾದ ಯಶಸ್ಸು, ಕೀರ್ತಿ, ಸನ್ಮಾನ, ಮಾನ, ಈ ಎಲ್ಲವನ್ನು ಬಯಸೋದು ಯಾವುದು? ಮನಸ್ಸು. ಇನ್ನು ಆತ್ಮ, ಮೂರನೆಯದು ಆತ್ಮ. ಆತ್ಮ ಏನು ಬಯಸುತ್ತಪ್ಪ? ಆನಂದವನ್ನು ಬಯಸುತ್ತೆ. ಸುಖವಾಗಿ ನಿದ್ರೆ ಮಾಡುವಾಗ ನಿಮ್ಗೆ ಏನಾರು ಗೊತ್ತಾಗುತ್ತಾ? ಆದರೆ ಬೆಳಿಗ್ಗೆ ಎದ್ದಾಗ ಏನು ಹೇಳ್ತೀರಿ? ಆಹಾ, ಆನಂದವಾಗಿ ನಿದ್ದೆ ಬಂತು. ಇದು ಎಲ್ಲಿಂದ ಬಂತು? ನೀನು ಅನುಭವಿಸಿದೀಯ. ನೀನು ಒಂದು ಆತ್ಮವಾಗಿ ಅದನ್ನು ಈ ಶರೀರದಿಂದ ದೂರನಾಗಿ ನಿಂತು ಆನಂದವಾಗಿ ಅನುಭವಿಸಿದೀಯ. ಆದ್ದರಿಂದ ನಿನಗೆ ಅದರ ಅನುಭವ ಆಗಿದೆ. ಆತ್ಮಕ್ಕೆ ಬೇಕಾಗೋದೇನು? ಆನಂದ, ಶಾಂತಿ. ಈ ಶಾಂತಿಯನ್ನು ಹುಡುಕೊಂಡು ಎಷ್ಟೋ ಜನ ಎಲ್ಲೆಲ್ಲೋ ಅಲ್ಕೊಂಡು ಏನೇನೋ ಮಾಡ್ತಾರೆ. ಆದರೆ ಶಾಂತಿ ಅನ್ನೋದು ನಮ್ಮಲ್ಲೇ ಇರುವಂಥ ಒಂದು ಗುಣ. ಆದರೆ ಇದಕ್ಕೆ ಡಿಸ್ಟರ್ಬೆನ್ಸ್ ಆಗಬಾರ್ದು, ಶಬ್ದ ಮಾಲಿನ್ಯ ಆಗಬಾರ್ದು ಅಂತ ನಾವೆಲ್ಲ ಹಿಮಾಲಯದಲ್ಲಿ ತಪಸ್ಸು ಮಾಡ್ಕೊಂಡು ಬಂದ್ವಿ. ಹಾಗಂತ ಶಾಂತಿಯನ್ನು ಹುಡ್ಕಕ್ಕೆ ಹೋಗಿರಲಿಲ್ಲ. ಅಲ್ಲಿ ದೈವ ದರ್ಶನವನ್ನು ಪಡೀಲಿಕ್ಕೆ, ಆ ಶಾಂತತೆಯನ್ನು ಅನುಭವಿಸ್ಲಿಕ್ಕೆ ಹೋಗಿದ್ವಿ ಅಲ್ವಾ? ಆದ್ದರಿಂದ ಆತ್ಮಕ್ಕೆ ಶಾಂತಿ ಬೇಕು, ಆನಂದ ಬೇಕು ಅಲ್ವಾ? ಹೀಗೆ ಮೂರೂ ಜನಕ್ಕೆ ಮೂರೂ ರೀತಿಯಾದ ಬೇರೆ ಬೇರೆ ಗುಣಗಳು ಇದೆ, ಬಯಕೆಗಳು ಬೇರೆ ಬೇರೆ ಇದೆ. ಆದಮೇಲೆ ಮನೆಯಲ್ಲಿರೋರಲ್ಲಿ ನಾವು ಯಾಕಪ್ಪ ಎಕ್ಸ್ಪೆಕ್ಟ್ ಮಾಡಬೇಕು ಅಷ್ಟೊಂದು ಹೇಳಿ?
ಮನೆಯಲ್ಲೇ ಇರುವಂಥ ಮೂರು ಜನ, ಮೂರು ಬಾಗಿಲು, ಮನೆಯೊಂದು ಮೂರು ಬಾಗಿಲು ಅಂತ ಅದಕ್ಕೆ ಹೇಳಿದ್ದು ಅಲ್ವಾ? ಹಾಗೆ ಈ ಮನೆ ಒಂದೇ, ಆದರೆ ಇದರಲ್ಲೂ ಕೂಡ ಮೂರು ಬಾಗಿಲುಗಳಿದೆ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ರೆ ಅವರು ಮಾತಾಡುವಾಗ, ಅವರು ನಿಮ್ಮ ಮಾತು ಕೇಳದೇ ಇದ್ದಾಗ ಅವರವರ ಸಂಸ್ಕಾರಕ್ಕೆ ಬಿಟ್ಟಿದ್ದಲ್ವ ಅದು. ಹಿಂದಿನ ಅಥವಾ ಇಂದಿನ ಒಂದು ಸಂಸ್ ಸಂಸ್ಕಾರ ನಾವು ಕಲಿಸ್ಬೇಕು ತಂದೆ ತಾಯಿಯಾಗಿ, ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಹೇಳುವಷ್ಟು ಹೇಳಬೇಕು, ಕಲಿಸುವಷ್ಟು ಕಲಿಸ್ಬೇಕು. ಆದರೆ ಕೇಳೋದೇ ಇಲ್ಲ ಅಂತಂದಾಗ ಅದು ಅವರ ಹಿಂದಿನ ಜನ್ಮದ ಸಂಸ್ಕಾರ ಫಲ. ಆಗ ಅದನ್ನು ನಗ್ತಾ ನಗ್ತಾ ನಮ್ಮ ಶಾಂತಿಯನ್ನು, ನಮ್ಮ ಮನಸ್ಸಿನ ಶಾಂತಿಯನ್ನು ಕೆಡಿಸ್ಕೊಳ್ದೇ ಅದನ್ನು ಅಲ್ಲಿಗೆ ಕೈ ಬಿಡೋದು ಒಳ್ಳೆಯದು. ಪ್ರಯತ್ನ ಮಾಡಿ, ಪ್ರಯತ್ನ ಮಾಡ್ತಾನೇ ಇರಿ, ಲೈಫ್ ಲಾಂಗ್ ಪ್ರಯತ್ನ ಮಾಡಿ, ಒಳ್ಳೆಯದನ್ನು ಹೇಳ್ತಾನೇ ಇರಿ. ಅದರಿಂದ ಅವರಲ್ಲಿ ಸಂಸ್ಕಾರ ಬದಲಾವಣೆಯೂ ಆಗ್ಬೋದು. ಆದರೆ ಅತಿಯಾಗಿ ನಿಮ್ಮನ್ನು ನೀವು ನೋಯಿಸ್ಕೋಬೇಡಿ, ನಿಮ್ಮ ಆನಂದಕ್ಕೆ ನೀವು ಧಕ್ಕೆ ತಂದ್ಕೋಬೇಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇದನ್ನು ನೆನೆಸ್ಕೊಂಡು ನಗ್ತಾಯಿರಿ ಅಂತ ಕೂಡ ಹೇಳ್ತಾ ನಿಮ್ಮೆಲ್ಲರಿಂದ ಇವತ್ತು ನನ್ನ ಮಾತನ್ನು ಮುಗಿಸಿ ದೂರ ಹೋಗ್ತಾಯಿದ್ದೀನಿ. ಅಂದರೆ ದೂರ ಅಂದರೆ ಭಾಳ ದೂರ ಅಲ್ಲ, ಈ ಮಾತುಗಳಿಗೆ ವಿಶ್ರಾಂತಿ ಕೊಡ್ತಾಯಿದ್ದೀನಿ ಅಂತ ಹೇಳ್ತಾ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹರಸ್ತಾ ನನ್ನ ಕೆಲವು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ನನ್ನ ಪ್ರೀತಿಯ ಆಶೀರ್ವಾದಗಳು. ಧನ್ಯವಾದ.